ಮೂರನೇ ದಿನಕ್ಕೆ ಕಾಲಿಟ್ಟ ಲಾರಿ ಮಾಲೀಕರ ಸಂಘದ ಅನಿರ್ದಿಷ್ಟಾವಧಿ ಮುಷ್ಕರ. ಸರಕು ಸಾಗಾಟದ ದರ ಹೆಚ್ಚಿಸಬೇಕು, ಸ್ಥಳೀಯ ಲಾರಿಗಳಿಗೆ ಆದ್ಯತೆ ನೀಡಬೇಕು. ತಮ್ಮ ಬೇಡಿಕೆಗಳಿಗೆ ಆಗ್ರಹಿಸಿ ಲಾರಿ ಮಾಲೀಕರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಇಂದು ಮೂರನೇ ದಿನಕ್ಕೆ ಶಾಂತಿಯುತ ಮುಷ್ಕರ ನಡೆಸಲಾಗುತ್ತದೆ ಎಂದು ಬಳ್ಳಾರಿ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ವಿ ಶ್ರೀನಿವಾಸ್ ಮಿಂಚು ತಿಳಿಸಿದರು. ಓವರ್ಲೋಡ್ ಲಾರಿಗಳನ್ನ ನಿಷೇಧಿಸಬೇಕು, ಸೀರಿಯಲ್ ಪ್ರಕಾರವಾಗಿ ಸ್ಥಳೀಯ ಲಾರಿಗಳಿಗೆ ಸರಕು ಸಾಗಣೆಗೆ ಅವಕಾಶ ನೀಡಬೇಕೆಂಬುದು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಸ್ಥಳೀಯವಾಗಿ ಅಂದಾಜು ಸುಮಾರು ಸಾವಿರದ ಐದು ನೂರು ಲಾರಿಗಳು ಇದ್ದು, ನೂರಾರು ಲಾರಿಗಳಿಗೆ ಸರಕು ಸಾಗಣೆ ಸಿಗದೆ ಲಾರಿ ಮಾಲೀಕರು ಭಾರಿ ಪ್ರಮಾಣದ ನಷ್ಟವನ್ನ ಎದುರಿಸುತ್ತಿದ್ದಾರೆ ಎಂದು ಹೇಳಿದ ಅವರು, ಲಾರಿಗಳ ಮಾಸಿಕ ಕಂತು ಕಟ್ಟಲಾಗದೆ ಆರ್ಥಿಕ ಸಂಕಷ್ಟದಿಂದಾಗಿ ಈಗಾಗಲೇ ಹಲವು ಜನ ಲಾರಿ ಮಾಲೀಕರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ನಮ್ಮ ಬೇಡಿಕೆಗಳು ಈಡೇರದಿದ್ದರೆ ಹೋರಾಟ ತೀವ್ರಗೊಳಿಸಲಾಗುವುದೆಂದರು. ಈ ಸಂದರ್ಭದಲ್ಲಿ ನೂರ್ ಮೊಹಮ್ಮದ್, ಮೆಹಬೂಬ್ ಬಾಷಾ, ಪ್ರವೀಣ್ ಕುಮಾರ್, ಎಂಡಿ ಫಯಾಜ್, ನಾಗರಾಜ್, ಪೂಜಾದೇವಿ, ಶ್ರೀನಿವಾಸುಲು, ರಾಮ್ ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.
ನಮಸ್ಕಾರ. ಇನ್ನು ಇವತ್ತು ಲಾರಿ ಮಾಲೀಕರು ನಿನ್ನೆ ಬೆಳಗ್ಗೆಯಿಂದ ಎಂಟು ಗಂಟೆಯಿಂದ ರಾತ್ರಿ ಎಲ್ಲ ಕೆಲಸ ಮಾಡಿದಾರ. ಕೆಲವು ಜನ ಈಗ ಲಾರಿ ಓನರ್ಗಳು ಎಲ್ಲ ಪ್ರತಿಯೊಂದು ಹನ್ನೊಂದು ಶೆಡ್ ಮುಖಾಂತರ ಕುತ್ಕೊಂಡಿದಾರ. ಒಂದು ನಾಲ್ಕೈದು ಜನ ಎಲ್ಲ ಫ್ಯಾಕ್ಟ್ರಿಗಳ ಮುಂದೆ ಇನ್ನು ವೇಟ್ ಮಾಡ್ಕೊಂಡು ಅಲ್ಲೇ ಇದ್ದಾರ. ಪಾಪ ಎಲ್ಲರಿಗೂ ತುಂಬ ಇಷ್ಟು ಲಾರಿ ಓನರ್ಗಳೆಲ್ಲ ಹೋರಾಟಕ್ಕೆ ನಾವು ನಿಂತ್ಕೊಂಡ್ರು ಇವತ್ತಿನವರೆಗೂ ನಮಗೆ ಯಾರೂ ಬಂದು ಇಲ್ಲಿವರೆಗೂ ನಮ್ಮ ಪ್ರಾಬ್ಲಮ್ ಏನೈತೆ ಯಾರೂ ಕೇಳಿಲ್ಲ. ಎಲ್ಲ ನಾಯಕರಿಗೂ ನಾವು ಮನವಿ ಮಾಡ್ಕೊಂಡು ಕೇಳ್ತಾ ಇದೀವಿ, ಸರ್ ನಮ್ಮ ಮಳೆ ಬಂದರೂ ಸುತ್ತ ನಾವು ಎಲ್ಲಿಗೂ ಹೋಗ್ದಾರಂಗೆ ಇಲ್ಲೇ ಧರಣಿ ಕುತ್ಕೊಂಡಿದ್ವಿ. ಇಲ್ಲೇವರೆಗೂ ಬಂದು ಯಾರು ಏನು ಯಾಕೆ ಕೂತ್ಕೊಂಡಿದ್ದೀರಪ್ಪ ಅಂತ ಇಲ್ಲೇವರೆಗೂ ಯಾರೂ ಬಂದು ನಮ್ಮನ್ನು ಕೇಳಿಲ್ಲ. ಹಂಗಾಗಿ ನಮಗೆ ಎಲ್ಲ ಲಾರಿ ಓನರ್ಗಳಿಗೂ ಭಾಳ ನೋವಾಗಿದೆ. ನಾವು ಏನು ಕೇಳ್ತಾ ಇದೀವಿ ಅಂದರೆ, ಹೋದ ತಿಂಗಳು ಹತ್ತೊಂಬತ್ತನೇ ತಾರೀಕಿಂದ ನಲವತ್ತು ದಿನ ವೇಟ್ ಮಾಡಿದ್ದೀವಿ ಸರ್. ನಮಗೆ ಸ್ವಲ್ಪ ಬಾಡಿಗೆ ಜಾಸ್ತಿ ಮಾಡಿಕೊಡ್ರಿ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿರೋಂಥ ರೇಟಿಗೆ ನಾಲ್ಕು ಪರ್ಸೆಂಟು ಜಾಸ್ತಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಅದು ಬರೇ ಮಾತಲ್ಲಿ ಹೇಳ್ತಿದಾರ. ನಾನು ನಿನ್ನೆನೂ ಹೇಳಿದ್ದೀನಿ, ಮತ್ತೆ ಇವತ್ತಿನವರೆಗೂ ನಿನ್ನೆ ರಾತ್ರಿ ಸಮೇತನೂ ಓವರ್ ಟನ್ನೇಜ್ ಹೋಗ್ತಿದಾವೆ ಗಾಡಿಗಳು ಸಿಕ್ಕಾಪಟ್ಟೆ. ನಾವು ಇಲ್ಲಿ ಕುತ್ಕೊಂಡ್ರು ಸುತ್ತ ನೀವು ಎಷ್ಟು ದಿನ ಆದರೂ ಕುತ್ಕೊಳ್ರಿ, ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ ಅಂತ ಎಲ್ಲ ಫ್ಯಾಕ್ಟ್ರಿಗಳು ಅದೇ ಥರ ಟ್ರಾನ್ಸ್ಪೋರ್ಟ್ ಅವರು ಸಮೇತ ಅದೇ ಥರ ಜಿದ್ದಿಗೆ ನಮಗೆ ಸ್ಟ್ರೈಕಿಗೆ ಭಂಗ ಮಾಡ್ಬೇಕಂತೇಳಿ, ನಮ್ಮ ಮೇಲೆ ದುರ್ಬಳಕೆ ಮಾಡಿ ಕೇಸ್ಗಳು ಹಾಕ್ಸ್ಬೇಕಂತೇಳಿ ಅವರು ನಾವು ಏನು ಶಾಂತಿಯುತವಾಗಿ ಏನು ಕುತ್ಕೊಂಡಿದ್ರು, ಏ ಇವ್ರು ಇಷ್ಟೇ ದಿ ಇಷ್ಟೇ ಬಿಡು, ಒಂದು ವಾರ ಹತ್ತು ದಿನ ಎಷ್ಟು ದಿನ ಕುತ್ಕೊಂತಾರ ಕುತ್ಕೊಂಬ್ಲಿ, ನಮ್ಮ ಗಾಡಿ ಲೋಡಾಗಿ ನಮ್ಮ ಗಾಡಿಗಳು ಹೋಗ್ತಿದಾವ, ಇವ್ರು ಏನು ಮಾಡ್ಕೊಂತಾರ ಅಂತ ಹೇಳಿ ಅವ್ರದ್ದು ಒಂದು ದೊಡ್ಡ ಮನಸ್ಸಲ್ಲಿ ಇಟ್ಕೊಂಡು ಮಾಡ್ತಿದಾರ ಸರ್. ನಾವು ಎಷ್ಟು ಮನವಿ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡ್ರು ಅವ್ರು ಯಾರು ನಮ್ಮ ಮಾತು ಕೇಳ್ತಾ ಇಲ್ಲ. ನಾವು ಹಿಂಗೆ ಕುತ್ಕೊಂಡ್ರೆ ಎಷ್ಟು ದಿನ ಆದರೂ ಕುತ್ಕೊಂಬ್ಲಿ ಅಂತ ಅವರು ಮನೋಭಾವ ಇಟ್ಕೊಂಡು ಮಾಡ್ತಿದಾರ. ನಾವು ಕೇಳಿದ್ದೇನು ಜಾಸ್ತಿ ಕೇಳಿಲ್ಲ. ನಾವು ಹೋರಾಟ ಏನಂದರೆ ಶಾಂತಿಯುತವಾಗಿ ಮಾಡ್ಬೇಕು ಅನ್ಕೊಂಡಿದೀವಿ. ಇದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ನಮ್ಮ ಭಾಳ ವ್ಯವಸ್ಥೆ ಕೆಟ್ಟೋಗಿದೆ, ಇದನ್ನ ಯಾರೂ ಕೇಳ್ತಾ ಇಲ್ಲ, ನಮಗೆ ಭಾಳ ನೋವಾಗಿದೆ. ದಯವಿಟ್ಟು ಈಗ ನಾವೇನೋ ಡಿಪಾರ್ಟ್ಮೆಂಟ್ ಮುಂದಕ್ಕೆ ಹೋಗಿ ಸರ್ ಓವರ್ ಟನ್ನೇಜ್ ಹೋಗ್ತಿದಾವ, ಹೆಂಗ್ ಸರ್ ಮಾಡೋದಂದ್ರೆ ಯಾರು ನಮ್ಮ ಮಾತಿಗೆ ಕಿವ್ಯಾಗ ಹಾಕ್ಕಂತ ಇಲ್ಲ. ಇದೆ ನಿಮ್ಮ ಮುಖಾಂತರ ನಾವು ಕೇಳೋದೇನಂದ್ರೆ ಸರ್, ದಯವಿಟ್ಟು ನಮಗೆ ಇವತ್ತು ಆದೇಶ ಏನಾಯ್ತೋ ರೇಟು ಡೀಸೆಲ್ ರೇಟು ನೋಡ್ಕೊಂಡು ಅವರು ಬಾಡಿಗೆ ಕೊಡು ಅಂತ ನಾವು ಕೇಳೋದು ತಪ್ಪು ಇಲ್ಲ ಅನಿಸುತ್ತೆ. ಇದು ಓವರ್ ಟನ್ನೇಜ್ ಹಾಕ್ಬೇಡ ಅಂತ ಕೇಳ್ತಾ ಇದೀವಿ. ಗಾಡಿಗೆ ಒಂದು ಪಾಸಿಂಗ್ ಟನ್ನೇಜ್ ಅಂತ ಕೊಟ್ಟಿರ್ತಾರ, ಆ ಪಾಸಿಂಗ್ ಟನ್ನೇಜ್ ಹಾಕೊಂಡು ಹೋದ್ರೆ ನಾವು ಬಳ್ಳಾರಿಯಲ್ಲಿ ಇರೋಂಥ ಜನ ಎಲ್ಲರೂ ಬದುಕ್ತೀವಿ ಅಂತ ಅವ್ರ ಹತ್ರ ನಾವು ಕೇಳ್ತಾ ಇದೀವಿ ಸರ್.